ಗ್ರಾಮ ಪಂಚಾಯತ್ಗಳು ಬರ್ತವೆ ಸರ್. ಅಲ್ಲಿ ನಮಗೆ 7 ಲಕ್ಷ ಮಾನವ ದಿನ ಗುರಿ ಕೊಟ್ಟಿದ್ರು. ಈಗ ನಾವು 4,61,168 ಮಾನವ ದಿನ ಸೃಜನೆ ಮಾಡಿ ಜಿಲ್ಲೆಯಲ್ಲಿ ಎರಡನೇ ಸ್ಥಾನದಲ್ಲಿದ್ದೀವಿ ಸರ್. ಘನತ್ಯಾಜ್ಯ ವಸ್ತು ನಿರ್ವಹಣೆಯಲ್ಲಿ 19 ಪಂಚಾಯತ್ ತಗೊಂಡಿದ್ದೀವಿ ಸರ್. ಅದರಲ್ಲಿ ಕೂಡಲ ಸಂಗಮ, ಗಂಜಿಹಾಳ, ಸುಳೆಬಾವಿ, ಧನ್ನೂರು, ಹಿರೇಮಳಗಾವಿ ಮತ್ತು ಹಾವರ್ಗಿ ಇವುಗಳಲ್ಲಿ ನಾವು ಕಂಪ್ಲೀಟ್ ಮಾಡಿ ಸರ್. ಇನ್ನು ಉಳಿದ ಕಡೆ ಕಾಮಗಾರಿಗಾಗಿ ಆನ್ಗೋಯಿಂಗ್ ಅದಾವೆ. ಸ್ತ್ರೀ ಶಕ್ತಿ ಭವನಗಳು ನಾಲ್ಕು ಕಡೆ ತೊಗೊಂಡಿದ್ದೀವಿ ಸರ್. ಎರಡು ಮುಕ್ತಾಯ ಆಗ್ಯಾವ, ಎರಡು ಪ್ರಗತಿ ಅದಾವೆ. ಶಾಲಾ ಕಾಂಪೌಂಡು 107 ಕಡೆ ತೊಗೊಂಡಿದ್ದೀವಿ ಸರ್. 68 ಮುಕ್ತಾಯ ಆಗ್ಯಾವ, 11 ಪ್ರಗತಿ ಅದಾವ. ಶಾಲೆಗಳ ಶೌಚಾಲಯದಲ್ಲಿ 107 ಗುರಿ ಇತ್ತು ಸರ್, 72 ಮುಕ್ತಾಯ ಆಗ್ಯಾವ ಸರ್, 13 ಪ್ರಗತಿ ಅದಾವ. ಆಟದ ಮೈದಾನ 107 ಕಡೆ ತೊಗೊಂಡಿದ್ದೀವಿ. ಅದರಲ್ಲಿ 61 ಕಂಪ್ಲೀಟ್ ಆಗ್ಯಾವ, ಇನ್ನೂ 13 ಬಾಕಿ ಅದ ಸರ್. ಶಾಲೆ ಅಡುಗೆ ಕೋಣೆಗಳು 107 ಸರ್, ಅದರಲ್ಲಿ 53 ಕಂಪ್ಲೀಟ್ ಆಗ್ಯಾವ, 38 ಪ್ರಗತಿ ಅದ ಸರ್. ಸ್ಮಶಾನ 76 ಕಡೆ ಇತ್ತು ಸರ್, 58 ಮುಕ್ತಾಯ ಆಗ್ಯಾವ, 7 ಪ್ರಗತಿ ಅದ ಸರ್. ಬೂದು ನಿರ್ವಹಣೆ ಎರಡು ಕಡೆ ಸರ್, ಅಂದ್ರೆ 1 ಕೋಟಿ 88 ಲಕ್ಷ ನಾಗೂರ್ ಗ್ರಾಮ ಪಂಚಾಯತಿಗೆ, ಆಮೇಲೆ 386 ಕೋಟಿ ಸುಳೆಬಾವಿ ಗ್ರಾಮ ಪಂಚಾಯತಿಗೆ ನಮಗೆ ಮಂಜೂರಾತಿ ಆಗಿದೆ. ಈಗ ಟೆಂಡರ್ ಪ್ರೊಸೆಸ್ನಲ್ಲದ. ಅದು ಕಾಮಗಾರಿ ಈ ಬರುವ ದಿನಗಳಲ್ಲಿ ಕಂಪ್ಲೀಟ್ ಮಾಡ್ತೀವಿ ಸರ್. ವೈಯಕ್ತಿಕ ಶೌಚಾಲಯ 19 ಪಂಚಾಯತಿ ಸೇರಿ 1050 ಗುರಿ ಬಾಕಿ ಇತ್ತು ನಮ್ಮ ಕಡೆ. ಅದರಲ್ಲಿ ನಾವು ಕಾಮಗಾರಿ ಆದೇಶ 718 ಕೊಟ್ಟಿವಿ. ಇನ್ನೂ ಬಾಕಿ 332 ಕೊಟ್ಟರೆ ನಮ್ಮದು ವೈಯಕ್ತಿಕ ಶೌಚಾಲಯಗಳು ಸರ್ಕಾರದ ನಿರ್ದೇಶನ ಪ್ರಕಾರ ಕಂಪ್ಲೀಟ್ ಆಗ್ತಂತ ಇವೆರಡು ಸಂಕ್ಷಿಪ್ತ ಮಾಹಿತಿಯನ್ನು ಕೊಟ್ಟು, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಮತ್ತು ಬಸವ ವಸತಿ, ನಮ್ಮ ಸಾಹೇಬ್ರೇನು ಅಂಬೇಡ್ಕರ್ ಮತ್ತು ಬಸವ ತೊಗೊಂಡ್ಬಂದಿದ್ರು. ಅವುಗಳೆಲ್ಲ ಊರಲ್ಲಿ ಗ್ರಾಮ ಸಭೆ ಮಾಡಿದ್ದೀವಿ. ಪಟ್ಟಿಗಳು ಅಂತಿಮ ಆಗ್ಯಾವ. ಅದರ ಅನುಮೋದನೆ ತಗೊಂಡು ಅವುಗಳನ್ನು ಮಾಡ್ತೀವಿ, ಕಂಪ್ಲೀಟ್ ಮಾಡ್ಕೊಡ್ತೀವಿ ಅಂತ ಸಾಹೇಬ್ರ ಹತ್ರ ಸಂಕ್ಷಿಪ್ತ ವಿವರಣೆ ಕೊಡ್ಕೊತಾ ಮಾನ್ಯ ಮುಂದಿನ ಸಭೆಯನ್ನು ಮಾನ್ಯ ಸಾಹೇಬ್ರು ನಡೆಸ್ಕೊಡಕ್ಕಂತ ವಿನಂತಿ.
ಈ 8 ವರ್ಷ ಆಗಿದೆ. 7 ವರ್ಷ ಮುಂಚೆ MBBS ಮಾಡ್ಕೊಂಡೆ, KAS ಮಾಡಿದೆ, 8 ವರ್ಷ ಆಗಿದೆ. 8 ವರ್ಷದಲ್ಲಿ ಈ ರೀತಿ ಅಧ್ಯಕ್ಷರು ಮತ್ತು ಸದಸ್ಯರು ಒಳಗೊಂಡಂತೆ ಅಧಿಕಾರಿಗಳನ್ನ, PDO ಅಧಿಕಾರಿಗಳನ್ನೆಲ್ಲ ಕೂರಿಸ್ಕೊಂಡು, PDO ಸಿಬ್ಬಂದಿಗಳನ್ನ ಕೂರಿಸ್ಕೊಂಡು ಮೋಸ್ಟ್ಲಿ ಮೀಟಿಂಗ್ ಮಾಡಿರೋದು ಇದೇ ಮೊದಲನೇ ಬಾರಿ ನಾನು ಅಟೆಂಡ್ ಮಾಡ್ತಾ ಇದ್ದೀನಿ. ಒಂದು ಸತಿ ಅಂದರೆ ನಾನು EO Badami ಇದ್ದಾಗ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಒಂದು ಸತಿ ಮೀಟಿಂಗ್ ಮಾಡಿದ್ರು. ಅದು ಬಿಟ್ಟರೆ ಎರಡನೇ ಶಾಸಕರು ಮೋಸ್ಟ್ಲಿ ನಮ್ಮ ಶಾಸಕರು, ಹುನಗುಂದ ಶಾಸಕರೇ ಮಾಡಿದ್ದಾರೆ. ಸೊ ಇದು ಒಂದು ಏನಿದೆ, ಈ ಪ್ರವೃತ್ತಿ ಮುಂದೆ ಕೂಡ ಇದೇ ರೀತಿ ಮುಂದುವರಿಯುತ್ತೆ. ಮೊದಲನೇದಾಗಿ ಸ್ಟಾರ್ಟ್ ಮಾಡಿದ್ರೆ ಸೊ ಮುಂದುವರಿಯುತ್ತೆ ಮತ್ತು ಇತರೆ ಶಾಸಕರಿಗೆ ಮತ್ತು ಇತರೆ ಅಧಿಕಾರಿಗಳು ಕೂಡ ಇದು ಮಾದರಿ ಆಗುತ್ತೆ ಅಂತ ನಾನು ಬಯಸ್ತೀನಿ. ಸೊ ಎಲ್ಲ PDO ಮತ್ತು ಅಧ್ಯಕ್ಷರು ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ರೆ ಗ್ರಾಮದ ಅಭಿವೃದ್ಧಿ ಮುಂಚೂಣಿಯಲ್ಲಿರುತ್ತದೆ. ಸೊ ಎಲ್ಲರೂ ಕೂಡ ತಮ್ಮ ಕರ್ತವ್ಯವನ್ನು ಅರ್ಥಕೊಂಡು ಬದ್ಧತೆಯಿಂದ ಕೆಲಸ ಮಾಡಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಈ ಒಂದು ವಿಶೇಷ ಸಭೆ.
ನನ್ನ ತಲೆಯಲ್ಲಿ ಬಹಳ ದಿವಸದಿಂದ ಇತ್ತು. ಯಾಕಂದರೆ ಸಾರ್ವಜನಿಕರು ಸಮಸ್ಯೆಗಳನ್ನು ತೆಗೆದುಕೊಂಡು ಬರ್ತಾರೆ, ಅದು ಜನಪ್ರತಿನಿಧಿಗಳು ಆಲಿಸಬೇಕು. ಒಬ್ಬ ಜನಪ್ರತಿನಿಧಿಯೇ ಒಂದು ಸವಾಲನ್ನು ಮಾಡಿಕೊಂಡು ಒಬ್ಬ ಜನಪ್ರತಿನಿಧಿನೇ ಒಬ್ಬ ಜನಪ್ರತಿನಿಧಿ ಹತ್ರ ಬಂದು ದೂರನ್ನು ಸಲ್ಲಿಸಿದಾಗ ಏನಾಗುತ್ತೆ ಅನ್ನೋದು ವ್ಯತ್ಯಾಸ. ಆ ವ್ಯತ್ಯಾಸಗಳನ್ನು ಕಂಡು ಅವರಿಗೆ ಹೇಳಿ ಹೇಳಿ ಸಾಕಾಗಿತ್ತು. ಬೆಳಗ್ಗೆ ಬಂದ ತಕ್ಷಣ ಗ್ರಾಮ ಪಂಚಾಯತ್ ಸದಸ್ಯರು ನಾನು PDO ಮಾತು ಕೇಳೋದಿಲ್ಲ, ತಾಲೂಕು ಪಂಚಾಯತ್ EO ಮಾತು ಕೇಳೋದಿಲ್ಲ, ಕಾರ್ಯದರ್ಶಿ ಮಾತು ಕೇಳೋದಿಲ್ಲ, ಕಡೆಗೆ ನೀವು ವಾಟರ್ ಮ್ಯಾನ್ ಬಿಲ್ ಕಲೆಕ್ಟರ್ ಮಾತು ಕೇಳಲ್ಲ ಅಂತ ಹೇಳ್ತಾರೆ ಬಂದು. ಇದು ಫೈನಲ್. ಇದನ್ನ ನೋಡಿ ನೋಡಿ ನನಗೂ ಒಂಥರ ಈ ಒಂದು ಸಭೆಯನ್ನು ಮಾಡಿ ನೋಡೋಣ, ಒಂದು ಪ್ರಾಯೋಗಿಕವಾಗಿ ಅಧಿಕಾರಿಗಳೊಂದಿಗೆ ಮತ್ತು ನಿಮ್ಮ ಎಲ್ಲ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಕಾರ್ಯದರ್ಶಿಗಳು ಮತ್ತು ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರೊಂದಿಗೆ ಒಂದು ವಿಶೇಷ ಸಭೆಯನ್ನು ಮಾಡಿ ಏನಾದರೂ ಒಂದು ಬದಲಾವಣೆ ತರೋಣ. ಯಾಕಂದರೆ ಕೆಲವಷ್ಟು ಸಾರಿ ನಾನು ನೋಡಿದ್ವಿ, ತಾವು ಕೂಡ ಬಹಳಷ್ಟು ನೋಡಿದ್ವಿ, ಅಧ್ಯಕ್ಷರ ಮಧ್ಯೆ ಮತ್ತು ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಮಧ್ಯೆ, ಕಾರ್ಯದರ್ಶಿಗಳ ಮಧ್ಯೆ, ಸಿಬ್ಬಂದಿ ವರ್ಗದ ಜೊತೆಗೆ ಅನೇಕ ವ್ಯತ್ಯಾಸಗಳು, ಮಾತಿನ ಚಕಮಕಿ ಹೇಳಿದ್ರಲ್ಲ, ಸುಮ್ಮನೆ ಘರ್ಷಣೆ, ಅದಕ್ಕೆ ಪ್ರತಿಷ್ಠೆ ಅಂತ. ಈ ಪ್ರತಿಷ್ಠೆ ಒಂದು ದೊಡ್ಡದು, ನಾನು ಅನ್ನೋದು ಇದೆಲ್ಲರಿಗೆ ಇರ್ತೀವಿ ಸಹಜವಾಗಿ. ನಾನು ಅಧ್ಯಕ್ಷ ಅಂತ ಅವರು, ನಾನು PDO ಅಂತ ನೀವು, ನಾನು ಕಾರ್ಯದರ್ಶಿ ಅಂತ ನೀವು, ನಾನು ಸದಸ್ಯರು ಅಂತ ಗ್ರಾಮ ಪಂಚಾಯತ್ ಸದಸ್ಯರು. ಈ ರೀತಿ ಸಹಜವಾಗಿ ಇದು ರಾಜಕಾರಣದಲ್ಲಿ ಒಬ್ಬ ಜನಪ್ರತಿನಿಧಿಗಳಿಗೆ ಆಗುವಂಥದ್ದು. ನಾನು ನೋಡಿದ್ದೀನಿ, ಎಲ್ಲ ಹಂತವನ್ನು ನೋಡಿ ಬಂದಿದ್ದೀನಿ. ಯಾಕಂದ್ರೆ ರಾಜಕೀಯ ಕುಟುಂಬದಲ್ಲಿ ನಾನು ಜನಿಸಿದ್ದೀನಿ. 50 ವರ್ಷ ಗತಿಸಿದ್ದು ನನ್ನ ಕುಟುಂಬ. ಮೂರನೇ ದಶಕ, ಮೂರನೇ ಡಿಕೇಡ್ ಇದೆ ತಲೆಮಾರು, ಇವೆಲ್ಲ ನೋಡಿದ್ದೀನಿ. ಅದಕ್ಕೆ ನಿಮ್ಮ ಮಧ್ಯೆ ಅವ್ರ ಮಧ್ಯೆ ಒಂದು ತಾಳ್ಮೆ ಅನ್ನೋದು ಇತ್ತು ಅಂದ್ರೆ, ನಿಮ್ಮ ಮಧ್ಯೆ ಅವ್ರ ಮಧ್ಯೆ ಒಂದು ಹೊಂದಾಣಿಕೆ ಅನ್ನೋದು ಇತ್ತು ಅಂದ್ರೆ, ಖಂಡಿತವಾಗಿ ಮಹಾತ್ಮ ಗಾಂಧೀಜಿಯವರು ಕಂಡಂಥ ಕನಸು ಗ್ರಾಮ ಸ್ವರಾಜ್ಯಗಳಾಗಬೇಕು ಅನ್ನೋದು ಖಂಡಿತವಾಗಿ ಆಗುತ್ತೆ. ಯಾಕಂದ್ರೆ ಏನಾದರೂ ಅಭಿವೃದ್ಧಿಗಳನ್ನು ಮಾಡಬೇಕು. ಸಾಕಷ್ಟು ಇವತ್ತು ನೇರವಾಗಿ ಇವತ್ತು ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಗ್ರಾಮ ಪಂಚಾಯತಿಗೆ ಹೆಚ್ಚಿನ ಒಂದು ಆದ್ಯತೆಯನ್ನು ನಾವು ಕೊಡ್ತಾ ಇದ್ದೀವಿ. ಯಾಕಂದ್ರೆ ಗ್ರಾಮ ಸ್ವರಾಜ್ಯ ಆದಾಗ ಇವತ್ತು ದೇಶ ಅಭಿವೃದ್ಧಿ ಆಗುತ್ತೆ ಅನ್ನೋ ಮಾತನ್ನ ಇಟ್ಕೊಂಡು ನೇರವಾಗಿ ಗ್ರಾಮ ಪಂಚಾಯತಿ ಇವತ್ತು ಅಭಿವೃದ್ಧಿ ಆಗಬೇಕು ಗ್ರಾಮೀಣ ಮಟ್ಟ ಅಂದರೆ. ಆ ಒಂದು ನಿಟ್ಟಿನಲ್ಲಿ ವ್ಯತ್ಯಾಸಗಳು ಬಹಳಷ್ಟು ಆಗಬಾರ್ದು. ಆ ವ್ಯತ್ಯಾಸಗಳಾದಾಗ ಏನಾಗುತ್ತೆ, ಅನಿವಾರ್ಯವಾಗಿ ನಮ್ಮ ಅಧಿಕಾರದಲ್ಲಿರುವಂಥ ನಮಗೆ ಬಹಳ ತೊಂದರೆಗಳಾಗ್ತವೆ. ಹೇಗೆ ಇವನ್ನ ಎದುರಿಸೋದು, ಹೇಗೆ ಸಮಸ್ಯೆಯನ್ನು ಬಗೆಹರಿಸೋದು ಅನ್ನೋದನ್ನು ನಮ್ಮ ಹಂತದಲ್ಲಿ ನಾವು ನಡೀತಾ ಇರ್ತೀವಿ, ನಮ್ಮ ಹಂತದಲ್ಲಿ ನಾವು ಕಾರ್ಯವನ್ನು ಮಾಡ್ತಿರ್ತೀವಿ. ಆದರೆ ತಳಹಂತದಲ್ಲಿ ಗ್ರಾಮೀಣ ಮಟ್ಟದಲ್ಲಿ ಈ ಉದ್ಭವ ಆದ್ರೆ ಇದು ಸ್ವಲ್ಪ ಕಷ್ಟ ಆಗುತ್ತೆ ಅನ್ನೋ ಉದ್ದೇಶದಿಂದ ಈ ಒಂದು ವಿಶೇಷ ಸಭೆಯನ್ನು ಇವತ್ತು ನಾನು ತುರ್ತಾಗಿ ಕರೆದ ಈ ಸಭೆಯನ್ನು ಬಹುತೇಕ 2 ದಿವಸದ ಹಿಂದೆ ನಾನು ನಿಮ್ಮ ತಾಲೂಕು ಪಂಚಾಯತಿ ಕಾರ್ಮಿಕ ಅಧಿಕಾರಿಗಳಿಗೆ ನಾನು ಸೂಚನೆಯನ್ನು ಕೊಟ್ಟೆ. ಆದರೂ ಕೂಡ ತಾವೆಲ್ಲ ಬಂದಿದ್ದೀರಿ, ಎಲ್ಲ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ನಮ್ಮ ವಿಶೇಷವಾಗಿ ಯೋಜನಾಧಿಕಾರಿಗಳು ಮತ್ತು ನಮ್ಮ ಎಲ್ಲ ಪಂಚಾಯಿತಿಯ ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಬಂದಿದ್ದರು. ಭಾಗವಹಿಸಿ ಒಂದು ಒಳ್ಳೆಯ ಚರ್ಚೆ ಒಂದು ಬೆಳವಣಿಗೆ ಆಗಿದೆ ಅನ್ನೋ ನನ್ನ ಭಾವನೆ. ಬಹುತೇಕ ಇದರಿಂದ ಮುಂದಿನ ಎಲ್ಲ ಒಂದು ಕಷ್ಟಗಳು, ಅಂದರೆ ಒಂದು ಪಂಚಾಯತಿ ಇರುವಂಥ ಅನೇಕ ನಿಮ್ಮ ಅವರ ಮಧ್ಯೆ ಇರುವಂಥ ವ್ಯತ್ಯಾಸಗಳನ್ನು ಸರಿ ಆಗತ್ತೆ ಅನ್ನೋ ಒಂದು ವಿಶ್ವಾಸವನ್ನು ನಾನು ವ್ಯಕ್ತಪಡಿಸ್ತೇನೆ. ಖಂಡಿತವಾಗಿ ಹಾಗೆ ಆಗುತ್ತೆ, ಯಾಕಂದರೆ ಅದು ಹೊಂದಾಣಿಕೆ ಆಗಬೇಕಾಗಿರುತ್ತೆ. ಆ ನಿಟ್ಟಿನಲ್ಲಿ ಇದು ಪ್ರಾಯೋಗಿಕವಾಗಿ ಇವತ್ತು ನಾವು ಒಂದು ಸಭೆಯನ್ನು ಮಾಡಿದ್ವಿ. ಬಹುತೇಕ ಇದನ್ನು ನಾನು ಅಟ್ಲೀಸ್ಟ್ ಒಂದು 2 ತಿಂಗಳು ಅಥವಾ 3 ತಿಂಗಳಿಗೆ ಒಂದು ಸಭೆಯನ್ನು ಮಾಡೇ ಮಾಡ್ತೀವಿ. ಯಾಕಂದರೆ ನಾವು ನೇರವಾಗಿ ಗ್ರಾಮ ಪಂಚಾಯತಿ ಮಟ್ಟದಿಂದ ನಾವು ಅಭಿವೃದ್ಧಿಯನ್ನು ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಅದು ನನಗೂ ಕೂಡ ಮಾಹಿತಿಗಳು ಬರ್ತಾವೆ, ಅನೇಕ ವಿಚಾರಗಳು ನನಗೂ ತಿಳಿದು. ಯಾಕಂದರೆ ಕೆಲವಷ್ಟು ಮೂಲಭೂತ ಸೌಕರ್ಯಗಳ ಕೊರತೆ ಇರ್ತಾವೆ, ಕುಡಿ ನೀರಿರ್ಬೋದು, ರಸ್ತೆ ಇರ್ಬೋದು, ಏನು ಮೂಲಭೂತ ಸೌಕರ್ಯಗಳಿಗೆ ನಾವು ಏನು ಮಾಡಬೇಕು ಸರ್ಕಾರದ ವತಿಯಿಂದ ಅನ್ನೋದು ಕೂಡ ನಮಗೆ ಅದೊಂದು ಮಾಹಿತಿಯನ್ನು ಕೂಡ ಸಿಕ್ಕಂತಾಗುತ್ತೆ. ಮತ್ತು ಮುಂದೆ ಯಾವ ರೀತಿ ಅಭಿವೃದ್ಧಿ ಪಡಿಸೋದಕ್ಕೆ ನಾವು ಅಣಿ ಆಗಬೇಕು ಅನ್ನೋದು ಕೂಡ ನಮಗೆ ಅನುಕೂಲ ಆಗುತ್ತೆ ಅನ್ನೋ ಒಂದು ವಿಚಾರದಲ್ಲಿ ಸಾಕಷ್ಟು ವಿಚಾರ ಗ್ರಾಮ ಪಂಚಾಯತಿ ಪ್ರತಿಯೊಂದು ಗ್ರಾಮದ ವಿಷಯಗಳು ಇವತ್ತು ನನ್ನ ಗಮನಕ್ಕೆ ಬಂದಿದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮ ನಿಜವಾಗಲೂ ನನಗೆ ಮನಸ್ಸಿಗೆ ತೃಪ್ತಿಯನ್ನು ತಂದಿದೆ ಅನ್ನೋ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಇದೇ ರೀತಿ ಸಭೆಗಳಾದರೆ ಅಧಿಕಾರಿಗಳ ಮಧ್ಯೆ, ಸಾರ್ವಜನಿಕರ ಮಧ್ಯೆ ಯಾವುದೇ ವ್ಯತ್ಯಾಸ ಭಿನ್ನಾಭಿಪ್ರಾಯ ಇಲ್ಲದೆ ಮುಂದೆ ನಡೆಯೋದಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ, ಕಾರ್ಯದರ್ಶಿಗಳಿಗೆ, ನಮ್ಮ ತಾಲೂಕು ಪಂಚಾಯತಿ ಇರ್ಬೋದು, ಎಲ್ಲರಿಗೂ ನಾನು ಒಂದೇ ನಿಮಗೆಲ್ಲರಿಗೂ ಸೂಚನೆ ಕೊಡೋದೇನೆಂದ್ರೆ, ಸ್ವಲ್ಪ ತಾಳ್ಮೆಯಿಂದ ಕೆಲಸ ಮಾಡಿ, ತಾಳ್ಮೆಯಿಂದ. ಯಾಕಂದರೆ ಅಲ್ಲಿ ವ್ಯತ್ಯಾಸಗಳು ಬಂದೇ ಬರುತ್ತೆ, ಅವ್ರಿಗೂ ಇರುತ್ತೆ. ನಾನು ಅಧ್ಯಕ್ಷ ಅನ್ನೋದು ಅವರಿಗೆ, ಜನಪ್ರತಿನಿಧಿಗಳಿಗೆ, ನಾನು MLA ಅನ್ನೋದು ಒಂದು ಕಡೆ. ಈ ಒಂದು ಪ್ರತಿಷ್ಠೆ ಇವತ್ತು ಇಲ್ಲಿ ವ್ಯತ್ಯಾಸ ತರಬಾರ್ದು. ಭಾಳಷ್ಟು ವ್ಯತ್ಯಾಸ ತಂದ್ರೆ ಅಲ್ಲಿ ಅಭಿವೃದ್ಧಿಗೆ ಕುಂಠಿತ ಆಗುತ್ತೆ. ಆ ವ್ಯತ್ಯಾಸಗಳನ್ನು ಸರಳ ರೀತಿಯೊಳಗೆ ಮುಗಿಸ್ಕೊಳ್ಳೋದು, ಮುನ್ನಡೆಯೋದು ಭಾಳ ಒಳ್ಳೆಯದು. ಆ ನಿಟ್ಟಿನಲ್ಲಿ ತಾವು ಕೂಡ ಸ್ವಲ್ಪ ಸ್ಪಂದಿಸಿ ಸಹಜವಾಗಿರುವಂಥ ವ್ಯತ್ಯಾಸಗಳನ್ನು ಅಲ್ಲೇ ಬದಿಗೊತ್ತಿ ತಾವು ಹೊಂದಾಣಿಕೆಯಾಗಿ ಸ್ವಲ್ಪ ಮುನ್ನಡೆದ್ರೆ ಅಭಿವೃದ್ಧಿ ಖಂಡಿತ ನಾವು ಮಾಡಬೇಕು. ಯಾಕಂದ್ರೆ ನಾವೆಲ್ಲರೂ ಒಂದು ಜವಾಬ್ದಾರಿ ರೀತಿಯಲ್ಲಿದ್ದೀವಿ. ಯಾಕಂದ್ರೆ ಜನಪ್ರತಿನಿಧಿಗಳು, ನಾವು ಸರ್ಕಾರದ ಪ್ರತಿನಿಧಿಗಳು, ಎಲ್ಲರೂ ಕೂಡ ಒಂದು ಜವಾಬ್ದಾರಿಯುತವಾಗಿ ಕೆಲಸ ಮಾಡಿದಾಗ ನಾವು ಏನಾದರೂ ಒಂದು ಬದಲಾವಣೆಯನ್ನು ಸಾಧನೆಯನ್ನು ಮಾಡೋದಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಸಹಕರಿಸ್ತೀರಿ ಅನ್ನೋ ಒಂದು ವಿಶ್ವಾಸದೊಂದಿಗೆ ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿ ತಾವೆಲ್ಲ ಬಂದು ಇದರಲ್ಲಿ ಭಾಗವಹಿಸಿದ್ರಿ. ಈಗಾಗಲೇ ನಾವು ಅನೇಕ ವಿಚಾರಗಳನ್ನು ಚರ್ಚೆ ಆಗಿದ್ದು ಕೂಡ ತಮಗೆ ಎಲ್ಲರಿಗೂ ಕೂಡ ಗಮನಕ್ಕೆ ಬಂದಿದೆ.
ಅದನ್ನು ನಾನು ಈಗಾಗಲೇ ಒಂದು ಪ್ರೊಸೀಡಿಂಗ್ಸ್ ಕೂಡ ಮಾಡೋಕ್ಕೆ ನಾನು ಸೂಚನೆ ಕೊಟ್ಟಿದ್ದೀನಿ. ಸಂಬಂಧಪಟ್ಟ ಇಲಾಖೆಗೆ ತಾವು ಅದನ್ನು ಕಳಿಸುವಂಥ ವಿಚಾರ ಮಾಡಿರಿ. ಅದಕ್ಕೆ ನನಗೂ ಒಂದು ಆ ಪ್ರತಿಯನ್ನು ಕೊಟ್ಟರೆ ನಾನು ಕೂಡ ಯಾವ್ಯಾವ ಕಾಮಗಾರಿ ಅದಾವ ಅನ್ನೋದು ನನಗೂ ಕೂಡ ಒಂದು ಮಾಹಿತಿ ಇದ್ದಂತಾಗುತ್ತೆ. ಮತ್ತು ತಾವೆಲ್ಲ ಸ್ವಲ್ಪ ಜವಾಬ್ದಾರಿಯುತವಾಗಿ ಬದ್ಧತೆಯಿಂದ ತಮ್ಮ ತಮ್ಮ ಜವಾಬ್ದಾರಿಯನ್ನು ನಿಭಾಯಿಸುವಂಥವ್ರು ಆಗಬೇಕು ಅನ್ನೋ ಮಾತನ್ನು ಕೂಡ ತಮಗೆ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾರ್ಯಕ್ರಮವನ್ನು 5 ಗಂಟೆ ಆದರೂ ಕೂಡ ನಮ್ಮ ಎಲ್ಲ ಜನಪ್ರತಿನಿಧಿಗಳು ಮತ್ತು ತಾವೆಲ್ಲ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಕ್ಕೆ ಮತ್ತೊಮ್ಮೆ ತಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.